class Ramayana ಅಂತ ಟೈಟ್ಲ್ ಇಡೋದಕ್ಕೆ ಕಾರಣ ಬಂದು, ಇದೊಂದು ಮಿಡ್ಲ್ ಕ್ಲಾಸ್ ಸಬ್ಜೆಕ್ಟ್ ಹುಡುಗನ ಕತೆ. ಆ ಹುಡುಗ ಬಂದು ಚಿಕ್ಕಬಳ್ಳಾಪುರ ನಂದಿ ಅನ್ನೋ ಒಂದು ಗ್ರಾಮದಲ್ಲಿ ಇರ್ತಾನೆ. ಆ ಗ್ರಾಮದಲ್ಲಿ ಅವನು ಪಟ್ಟಂಥ ಸ್ಟ್ರಗಲ್ಸು ಮತ್ತು ಮಿಡ್ಲ್ ಕ್ಲಾಸ್ ಜೀವನದಲ್ಲಿ ಆಗುವಂಥ ಸ್ಟ್ರಗಲ್ಸ್ನ ಅವನ ಕಥೆನೇ middle class Ramayana. ಎಲ್ಲರ ಜೀವನದಲ್ಲೂ ಒಂದೊಂದು ರಾಮಾಯಣ ಇರುತ್ತೆ, ಬಟ್ ಈ ಸಿನಿಮಾನಲ್ಲಿ ಅವನ ಜೀವನದಲ್ಲಿ ಏನು ನಡೀತು ರಾಮಾಯಣ ಅನ್ನೋದೇ ಈ ಒಂದು ಕತೆ. ಇದನ್ನು ಚಿಕ್ಕಬಳ್ಳಾಪುರ ನಂದಿ ಅನ್ನೋ ಗ್ರಾಮದಲ್ಲಿ ಜಾಸ್ತಿ ಶೂಟಿಂಗ್ ಮಾಡಿದ್ದೀವಿ. ಸ್ಟಾರ್ ಕ್ಯಾಸ್ಟಿಗೆ ಬಂದರೆ ತುಂಬ ಜನ ಇದ್ದಾರೆ. ಸಪೋರ್ಟಿಂಗಲ್ಲಿ ಎಸ್ ನಾರಾಯಣ್ ಸರ್ ಇದ್ದಾರೆ, ಶೋಭರಾಜ್ ಸರು, ಜಗಪ್ಪ ಅವರಿದ್ದಾರೆ, ನೋಡಿರ್ತಾರೆ ನೀವು ಟ್ರೈಲರಲ್ಲಿ, ತುಂಬ ಜನ ಇದ್ದಾರೆ. ಆದರೂ ತುಂಬ ಜನ ಬಂದಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಒಂದು ನಾವು ದೊಡ್ಡ ಪ್ರೊಡಕ್ಷನ್ ಅಲ್ಲ ಅಂತನೋ, ಇಲ್ಲ ನಾವು ದೊಡ್ಡ ಡೈರೆಕ್ಟರ್ ಅಲ್ಲ ಅಂತನೋ ನನಗಂತೂ ಗೊತ್ತಿಲ್ಲ. ಇನ್ವಿಟೇಷನ್ ಎಲ್ಲರಿಗೂ ಕೊಟ್ಟಿದ್ದೀವಿ, ಕೆಲವರು ಕಾಲೇ ಪಿಕ್ ಮಾಡ್ತಿಲ್ಲ. ಇದ್ರ ಬಗ್ಗೆ ಗೊತ್ತಿಲ್ಲ, ನೋಡ್ತೀನಿ, ಅವರ ರೆಸ್ಪಾನ್ಸ್ ಇನ್ನೂ ಇಲ್ಲ, ಮಾತಾಡೋಣ. ಇದಾದಮೇಲೆ ಏನೊಂದು ಹೇಳಿದ್ರಿ
ಇವರೇ ಕೇಳ್ತಾರೆ ನೋಡಿ.
ಏನು
ಎಲ್ಲೆಲ್ಲಿ? ಓಕೆ.
ಸರ್, ಇದೊಂದು ಮೂರು ವರ್ಷ ಆಯಿತು ಸರ್, ಮೂರ್ನಾಲ್ಕು ವರ್ಷ ಆಯಿತು. ಆಫ್ಟರ್ ಕೋವಿಡ್ ಆಫ್ಟರ್ ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಯಿತು ಸರ್. ಬಟ್ ಸ್ವಲ್ಪ ಟೈಮ್ ತಗೊಂತು, ಯಾಕಂದರೆ ಒಂದು ಬೆಸ್ಟ್ ಔಟ್ಪುಟ್ ಕೊಡಬೇಕು ಅಂತ ಸ್ವಲ್ಪ ಸ್ಕ್ರೀನ್ ಪ್ಲೇ ಮತ್ತು ಕತೆಗೆ ಜಾಸ್ತಿ ಒತ್ತು ಕೊಟ್ಟು ಸ್ವಲ್ಪ ಚೇಂಜಸ್ ಎಲ್ಲ ಆಯಿತು, ಮತ್ತು ಶೂಟ್ ಸ್ವಲ್ಪ ಬ್ರೇಕ್ ಡೌನ್ಸ್ ಆಯಿತು, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಬಟ್ ಪ್ರಾಡಕ್ಟ್ ಕರೆಕ್ಟ್ ಟೈಮ್ಗೆ ತಂದಿದ್ದೀವಿ ಅಂತ ನಾವು ಅನ್ಕೊತಿದ್ದೀವಿ ಸರ್.
ರೀಶೂಟ್ ಆಯ್ತಾ? ರೀಶೂಟ್ ಆಯ್ತಾ?
ಕೆಲವೆಲ್ಲ ರೀಶೂಟ್ ಆಗಿದೆ ಸರ್. ನನಗೆ ಕೆಲವು ಕಡೆ ಆಫ್ಟರ್ ಎಡಿಟ್ ಆದಮೇಲೆ ನನಗೆ ಇಷ್ಟ ಆಗಿಲ್ಲ ಅಂತ ಮತ್ತೆ ನಾನು ರೀಶೂಟ್ ಮಾಡಿದ್ದೀನಿ ರೀಶೂಟ್ ಮಾಡಿದ್ದೀನಿ. ಮ್ಯಾ ಮೋಕ್ಷಿತಾ ಮ್ಯಾಮ್ ಪೋರ್ಷನ್ಸ್ ಕೆಲವೆಲ್ಲ ರೀಶೂಟ್ ಮಾಡಿದ್ದೀವಿ, ಹೀರೋ ಪೋರ್ಷನ್ಸ್ ಕೆಲವು ರೀಶೂಟ್ ಮಾಡಿದ್ದೀವಿ, ರೀಶೂಟ್ಸ್ ಆಗಿದೆ ಸರ್.
ಸಪೋರ್ಟಿಂಗ್ ಆರ್ಟಿಸ್ಟು ಮಾಡಿದ್ರ?
ಸಪೋರ್ಟಿಂಗ್ ಆರ್ಟಿಸ್ಟು ಇಲ್ಲ ಸರ್, ಅವ್ರದ್ದು ಮಾಡಿಲ್ಲ.
ಯಾಕಂದ್ರೆ ಯಾರು ಬಂದಿಲ್ಲ ಅಂದ್ರಲ್ಲ, ರೀಸನ್ ಏನೋ ಬಂದಿಲ್ವಾ ಅಂತ.
ಹಾಂ ಸರ್, ಹಾಂ ಸರ್,
ಯಾರು ಬಂದಿಲ್ಲ ಅಂದ್ರಲ್ಲ, ಈಗ ಆ ರೀಸನ್ ಏನಾರು ಬಂದಿಲ್ವಾ ಅವರು?
ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಬಟ್ ಒಂದು ಫೈವ್ ಟೆನ್ ಡೇಸಿಂದ ಫೈವ್ ಡೇಸಿಂದ ಫಾಲೋಅಪಲ್ಲಿ ಇದ್ದೀವಿ, ಬಟ್ ಬಂದಿಲ್ಲ. ಅವ್ರದ್ದು ಏನಾದರೂ ಕಾರಣಗಳಿದೆಯೋ ಗೊತ್ತಿಲ್ಲ,
ಏನ್ ಹೇಳಿದ್ರು ಬರ್ತೀನಿ ಅಂತ
ಏನು ಹೇಳಿಲ್ಲ ಸರ್.
ನಿಮ್ಗೇನ್ ಅನ್ಸುತ್ತೆ?
ಅದೇ ಸರ್ ಹೇಳಿದ್ನಲ್ವಾ, ನಮ್ಮದು ದೊಡ್ಡ ಬ್ಯಾನರ್ ಅಲ್ಲ ಅಂತನೋ, ಇಲ್ಲ ನಾನು ನಾವು ದೊಡ್ಡ ಡೈರೆಕ್ಟರ್ ಅಲ್ಲ ಅಂತನೋ ಗೊತ್ತಿಲ್ಲ, ಇಲ್ಲ ಔಟ್ಪುಟ್ ಚೆನ್ನಾಗಿ ಬಂದಿಲ್ವೇನೋ ಅಂತ ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ, ಅದು ಒಂದಿದೆ. ಯಾಕಂದರೆ ನಾವೆಲ್ಲೂ ಟ್ರೈಲರ್ ಸೆಂಡ್ ಮಾಡಿಲ್ಲ, ನಾವು ಇನ್ವೈಟ್ ಮಾತ್ರ ಮಾಡಿದ್ವಿ. ಹಂಗಾಗಿ ಅವ್ರಿಗೇನಾದರೂ ಆ ಥರ ಇತ್ತೇನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಗೊತ್ತಿಲ್ಲ. ಅವ್ರದ್ದು ಏನಾದರೂ ರೀಸನ್ಸ್ ಇರ್ಬೋದು, ಅವ್ರದ್ದು ಏನಾದರೂ ಪ್ರಾಬ್ಲಮ್ಸ್ ಇರ್ಬೋದು. ಅವ್ರು ರಿಪ್ಲೈ ಮಾಡೋರ್ಗು ನನಗೆ ಗೊತ್ತಾಗಲ್ಲ ಸರ್ ಯಾಕೆ ಬಂದಿಲ್ಲ ಅಂತ. ಅದು.
ನಿಮ್ಗೆ
ನೀವೇ ನೀವೇ ಹೀರೋ ಥರ ಇದ್ದೀರಿ.
ಮಾಡ್ಬಿಟ್ಟಿದ್ದೀವಿ ಇವಾಗ ಯಾರನ್ನ ನಮ್ಮ ಫ್ರೆಂಡ್ನ ಅವನೇ ಆಗಿಲ್ಲ. ನನ್ನ ಹೆಸರು ಜಯರಾಮ್ ಅಂತ. ಇಲ್ಲೇ ಸಿಟಿಯಿಂದ ಒಂದು ಮೂವತ್ತು ಕಿಲೋಮೀಟರ್ ಅಷ್ಟೇ ನಮ್ಮದೂರು ಸರ್. ನಂದು ಬಿಸ್ನೆಸ್ ಬೇರೆ ಇದೆ, ಲಾರಿ ಬಿಸ್ನೆಸ್ ಇದೆ. ಲಾರಿ ಇದೆ ಸರ್ ನಮ್ಮದು. ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇದೆ ನಮ್ಮದು ಸರ್. ಒಂದು ನಾಲ್ಕು ಐದು ಇದೆ ಸರ್. ಬಟ್ ಇದಕ್ಕಿಂತ ನಾನು ಫಸ್ಟು ಇಷ್ಟಪಡೋದು ನಾನು ಅಗ್ರಿಕಲ್ಚರ್ ಸರ್. ನಾನು ವ್ಯವಸಾಯ ಜಾಸ್ತಿ ಇಷ್ಟಪಡ್ತೀನಿ, ವ್ಯವಸಾಯ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್.
ರೈತರು. ಹ್ಮ್.
ಹಾಂ ಸರ್, ಇವಾಗಲೂ ಮಾಡ್ತೀನಿ. ಇದೆ ಸರ್, ಒಂದು ಐದು ಎಕರೆ ಇದೆ.
ರೀಲ್ ರಿಯಲ್ ಎರಡರಲ್ಲೂ ನಮ್ಗೆ ಅನ್ನದಾತರು ಇವರು. ಏನಕ್ಕೆ ಸಿನಿಮಾ ನಿರ್ಮಾಣ ಮಾಡ್ಬೇಕನ್ಸ್ತು ನಿಮ್ಗೆ?
ನಮ್ಮ ಡೈರೆಕ್ಟ್ರು ಹೀರೋ ಎಲ್ಲ ನಮ್ಮ ಫ್ರೆಂಡ್ಸೇ. ಬಟ್ ಒಂದು ಸ್ಟೋರಿ ಹೇಳಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಮಾಡೋಣ ಅಂತ ಇಷ್ಟಪಟ್ಟೆ ಅದಕ್ಕೆ. ಸರಿ ಇಲ್ಲ ಸರ್, ನಾನು ಆ್ಯಕ್ಟಿಂಗ್ ಮಾಡಿಲ್ಲ, ಬರೀ ದುಡ್ಡು ಮಾತ್ರ ಹಾಕಿದ್ದೀನಿ ಸರ್.
middle class Ramayana ಅಂದ ತಕ್ಷಣ ನಮ್ಗೆ ನೆನಪಾಗೋದು ಪ್ರತಿಯೊಬ್ಬರ ಫ್ಯಾಮಿಲಿಯಲ್ಲೂ ಏನೇನ್ ಮಾತಾಡ್ತಾರೆ ಅಂತ. ಇದು ಯಾವ ರಾಮಾಯಣ ಗುರು, ಇದೆಂತ ದೊಡ್ಡ ರಾಮಾಯಣ, ಯಾರ್ಯಾರ ಮನೆಯಲ್ಲಿ ರಾಮಾಯಣ ಇರಲ್ಲ, ಈ ತರ ಎಲ್ಲಾ ಮಾತುಗಳು ನಾವು ಕೇಳ್ತಾ ಇರ್ತೀವಿ. ಇದರ ಆಧಾರದ ಮೇಲೆ ನಾವೊಂದು ಕಥೆನ ಮಾಡಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಏನೇನ್ ಕಥೆಗಳು ನಡೆಯುತ್ತೆ ಬೇಸ್ಡ್ ಆನ್ ಟ್ರೂ ಸ್ಟೋರೀಸ್, ಒಂದು thirty to forty percent based on true stories, ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಈ ಒಂದು ಕಥೆನ ಮಾಡಿರ್ತಕ್ಕಂಥದ್ದು. ಒಂದು ಮಗು ಹುಟ್ಟಿದಾಗ ಸಾಯೋವರೆಗೂ ಸಹ ರಾಮಾಯಣ ನೋಡ್ತಾನೆ ಇರುತ್ತೆ. ಎಲ್ಲಾ ಏಜ್ನವರು ನೋಡ್ಬೇಕಾದಂತಹ ರಾಮಾಯಣ, ನೋಡ್ತಾ ಇರ್ತಕ್ಕಂತಹ ರಾಮಾಯಣ, ನೋಡುವಂತಹ ರಾಮಾಯಣ. ಒಂದು ಮಗು ಹುಟ್ಟಿದಾಗ ತುಂಬಾ ಖುಷಿ ಇರುತ್ತೆ. ಜ್ವರ ಬಂದ್ರೆ, ತಲೆನೋವು ಬಂದ್ರೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಅದೊಂದು ರಾಮಾಯಣ. ಚಿಕ್ಕ ಮಕ್ಕಳಾದ್ರೆ ಪ್ಯಾಂಪರ್ ಚೇಂಜ್ ಮಾಡ್ಬೇಕು, ಗಂಡ ಹೆಂಡತಿಗೆ ಹೇಳೋದು, ಹೆಂಡತಿ ಗಂಡನ್ಗೆ ಹೇಳೋದು, ಅದೊಂದು ರಾಮಾಯಣ. ಸ್ಕೂಲ್ಗೆ ಸೇರಿಸ್ಬೇಕು, ದುಡ್ಡಿರಲ್ಲ, ಇ ಎಂ ಐ ತಗೋತ, ಇ ಎಂ ಐ ಕಟ್ಟಬೇಕು, ಸಾಲ ಮಾಡ್ತಾರೆ ಓದಿಸೋದಕ್ಕೋಸ್ಕರ, ಅದೊಂದು ರಾಮಾಯಣ. ಸ್ಕೂಲಲ್ಲಿ ಸರಿಯಾಗಿ ಓದಲ್ಲ, ಬೆಳೀತಾ ಬೆಳೀತಾ ಕಲ್ಚರಲ್ ಆಕ್ಟಿವಿಟೀಸ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ನಮ್ಮ ಧನುಷ್ ಅವ್ರ ತರ ಡೈರೆಕ್ಟರ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ತೋರಿಸ್ತಾರೆ, ಮನೆಯಲ್ಲಿ ಒಪ್ಪೋದಿಲ್ಲ. ಆಗ ಸ್ಕೂಲಲ್ಲಿ ಮತ್ತೆ ಮೇಷ್ಟ್ರು ಕಂಪ್ಲೇಂಟ್ ಮಾಡ್ತಾರೆ, ಏನಪ್ಪಾ ನಿಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂದ್ಬಿಟ್ಟು. ಅವ್ರದ್ದೊಂದು ರಾಮಾಯಣ. ಮನೇಲಿ ಗಂಡ ಹೆಂಡತಿಗೆ ಹೇಳ್ತಾನೆ, ಹೆಂಡತಿಗೆ ಹೇಳ್ತಾನೆ, ಏನ್ ನಿನ್ ಮಗ ಸರಿಯಾಗಿ ಓದೋದಿಲ್ವಾ ಅಂತೆ, ಓದೋದಿಲ್ಲ ಅಂತ. ಮತ್ತೆ ಹೆಂಡತಿ, ನನಗೆ ಒಬ್ಬಳೇ, ನಮ್ಮ ಒಬ್ಬನಿಗೆ ನಮ್ಮ ಮಗ, ನೀಗೇನ್ ಮಗ ಅಲ್ವಾ, ನೀವು ಸರಿಯಾಗಿ ನೋಡ್ಕೊಳ್ಳಿ. ಈ ತರ ಬೆಳೀತಾ ಬೆಳೀತಾ ಮದುವೆ ಮದುವೆ ಟೈಮ್ ಬಂದಾಗ ಹೆಣ್ಣು ಕೊಡಲ್ಲ, ಕೆಲಸ ಇರಲ್ಲ, ಕೆಲಸ ಇದ್ರು ಸಂಬಳ ಎಷ್ಟು ಅಂತ. ಒಂದು ಲಕ್ಷ ಸಂಬಳ ಬರುತ್ತೆ ಅಂದ್ರೆ ಬೆಂಗಳೂರಲ್ಲಿ ಒಂದು ಆಸ್ತಿ ಇದೆಯಾ, ಸೈಟ್ ಇದೆಯಾ? ಈಗಿನ ಕಾಲದಲ್ಲಿ ಇದೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಇಂತಹ ರಾಮಾಯಣಗಳು ಪ್ರತಿಯೊಬ್ಬರ ಮನೆಗಳಲ್ಲೂ ಇದ್ದೇ ಇರುತ್ತೆ. ಇಲ್ಲಿ ಕೂತಿರ್ತಕ್ಕಂತಹ ಪ್ರತಿಯೊಬ್ಬರ ಮನೆಗಳಲ್ಲೂ ರಾಮಾಯಣ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ರಾಮಾಯಣ ಇಲ್ಲ ಅಂತ ಯಾರು ಹೇಳೋಕೆ ಆಗಲ್ಲ. ಸಾವಿಲ್ಲದ ಮನೆಯಲ್ಲಿ ಹೇಗೆ ಸಾಸಿವೆ ಇರೋದಿಲ್ವೋ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ರಾಮಾಯಣ ಇದ್ದೇ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಕೃಷ್ಣಂದೊಂದು ರಾಮಾಯಣ. ಅವ್ರ ತಂದೆ ಇರಲ್ಲ ಪಾಪ, ತಾಯಿ ಕಷ್ಟಪಟ್ಟು ಸಾಕ್ತಾ ಇರ್ತಾಳೆ. ವೀಣಾ ಸುಂದರ್ ಅವರು ತಾಯಿ ಪಾಠ ಮಾಡಿದ್ದಾರೆ, ಕಷ್ಟಪಟ್ಟು ಸಾಕ್ತಾ ಇರ್ತಾಳೆ. ಅವನಿಗೆ ಕೃಷ್ಣನಿಗೆ ಜೀವನದಲ್ಲಿ ಏನೋ ಸಾಧನೆ ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಬಹಳ ಕಷ್ಟಪಡ್ತಾ ಇರ್ತಾನೆ. ಅವನದೊಂದು ರಾಮಾಯಣ.
ಆಮೇಲೆ ಸೌಂದರ್ಯ ಅಂತ ಮೋಕ್ಷಿತ ಪೈ ಅವರು ನಟನೆ ಮಾಡಿರೋದು ಸೌಂದರ್ಯ ಅಂತ ಕ್ಯಾರೆಕ್ಟರ್, ಅವ್ರದ್ದೊಂದು ರಾಮಾಯಣ. ಅವರಪ್ಪ ತುಂಬಾ ಸ್ಟ್ರಿಕ್ಟ್ ಆಫೀಸ್ ಸ್ಟ್ರಿಕ್ಟ್ ಆಗಿರ್ತಾರೆ. ಎಸ್ ನಾರಾಯಣ್ ಸರ್ ಈ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಎರಡು ಸಾಂಗ್, ಒಟ್ಟು ಆರು ಸಾಂಗು, ಒಂದು ಫೀಮೇಲ್ ಕ್ಯಾರೆಕ್ಟರ್ ಸರ್. ಸರ್, ನಂದು ಇದು ಫಿಫ್ಟೀನ್ತ್ ಮೂವಿ ಸರ್ ಆ್ಯಕ್ಚುಲಿ. ಹಾಂ sir, Jackie son of Jayaraj ಮಾಡಿದ್ದೀನಿ, ರಿದಮ್ ಅಂತ, ರಾಘವೇಂದ್ರ ಅಂತ ಸುಮಾರು ಮೂವಿಗಳಾಗಿದೆ, ಕೆಲವು ರಿಲೀಸ್ಗಳಾಗಿದೆ. ಇಲ್ಲ, ಕೆಲವೊಂದು ಆಗಿದೆ ಸರ್. ಸರ್, ಒಂದು ವಿಜಯ್ ಈಶ್ವರ್ ಅಂತ ಲಿರಿಕ್ಸ್, ಆಮೇಲೆ ಇನ್ನೊಂದು ದಿನೇಶ್ ಲಕ್ಕಿ ಅಂತ ಅವರು ಎರಡು ಸಾಂಗ್ ಬರ್ದಿದ್ದಾರೆ. ಇನ್ನೊಂದು ಬಂದು ಉದಯ್ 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 ಕುಮಾರ್ ಸಿ ಅಂತ ಆ, ನಮ್ಮ ಅವರು ಒಂದು ಮ್ಯಾರೇಜ್ ಸಾಂಗ್ ಬರ್ದಿದ್ದಾರೆ. ಸೊ ಇನ್ನೊಂದು ಸಾಂಗ್ ಬಂದು ಆ, ದಿನೇಶ್ ಲಕ್ಕಿ ಅವರೇ ಮೂರು ಸಾಂಗ್ ಬರ್ದಿದ್ದಾರೆ, ಸಾರಿ. ಸೊ ಟೋಟಲ್ ಐದು ಸಾಂಗ್.